Association of Alliance Club International Sugar City Alliance ಸಂಸ್ಥೆ ಜಿಲ್ಲೆ ಇನ್ನೂರ ಅರವತ್ತೆಂಟು ಎಸ್ ಮಂಡ್ಯ ವತಿಯಿಂದ ರಾಷ್ಟ್ರೀಯ ಅಭಿಯಂತರರ ದಿನ ಹಾಗೂ ಸರ್ ಎಂವಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದ ಕಾವೇರಿ ಉದ್ಯಾನವನದಲ್ಲಿರುವ ಸರ್ ಎಂವಿ ಪ್ರತಿಮೆ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಜಗತ್ತಿಗೆ ಎಂಜಿನಿಯರ್ಗಳ ಕೊಡುಗೆ ಅತ್ಯಮೂಲ್ಯ. ಎಂಜಿನಿಯರ್ಗಳ ದಿನವು ಪ್ರಪಂಚದಾದ್ಯಂತ ಕೊಡುಗೆಗಳು ಮತ್ತು ಸಾಧನೆಗಳನ್ನು ಗೌರವಿಸಲು ಮೀಸಲಾದ ವಾರ್ಷಿಕ ಆಚರಣೆಯಾಗಿದೆ. ರಾಷ್ಟ್ರದ ಮೂಲಸೌಕರ್ಯ ಅಭಿವೃದ್ಧಿಗೆ ಮಹತ್ವದ ಕೊಡುಗೆಗಳನ್ನು ಹೆಸರುವಾಸಿಯಾದ ಪ್ರಸಿದ್ಧ ಭಾರತೀಯ ಎಂಜಿನಿಯರ್ ಮತ್ತು ರಾಜನೀತಿಜ್ಞ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ಸ್ಮರಿಸುವುದು ಅತ್ಯವಶ್ಯಕ. ಭಾರತೀಯ ಎಂಜಿನಿಯರಿಂಗ್ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಸಾವಿರದ ಒಂಬೈನೂರ ಹನ್ನೆರಡರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ಮೈಸೂರಿನ ದಿವಾನರಾಗಿದ್ದರು. ವಾಸ್ತವವಾಗಿ ಅವರು ಮೈಸೂರಿನ ಕೃಷ್ಣರಾಜ ಸಾಗರ ಅಣೆಕಟ್ಟಿನ ರೂವಾರಿಗಳಲ್ಲೂ ಒಬ್ಬರು. ಹೈದರಾಬಾದ್ನ ನಗರದ ಪ್ರವಾಹ ಸಂರಕ್ಷಣಾ ವ್ಯವಸ್ಥೆಯ ಮುಖ್ಯ ವಿನ್ಯಾಸಕರಾಗಿಯೂ ಇವರು ಜನಪ್ರಿಯರು. ಒಳಚರಂಡಿ ವ್ಯವಸ್ಥೆಗೆ ಹೊಸ ವಿನ್ಯಾಸ ನೀಡಿದವರು ಅಂತ ಸ್ಮರಿಸಿದ್ರು. ರೋಲ್ ಮಾಡೆಲ್ ಆದ ವಿಶ್ವೇಶ್ವರಯ್ಯ ಕೇವಲ ಎಂಜಿನಿಯರ್ ಮತ್ತು ಶಿಕ್ಷಣ ತಜ್ಞರಷ್ಟೇ ಅಲ್ಲ, ಅವರೊಬ್ಬ ಶ್ರಮಶೀಲ ವ್ಯಕ್ತಿ. ಬೆಂಗಳೂರು ಭಾರತೀಯ ವಿಜ್ಞಾನ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರಾಗಿ ಕೆಲಸ ಮಾಡಿದ ಹೆಗ್ಗಳಿಕೆಯನ್ನ ಹೊಂದಿದ್ದಾರೆ. ಟಾಟಾ ಐರನ್ ಮತ್ತು ಸ್ಟೀಲ್ ಆಡಳಿತ ಮಂಡಳಿಯ ಸದಸ್ಯರಾಗಿಯೂ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ತಮ್ಮ ವೃತ್ತಿ ಜೀವನದಲ್ಲಿ ಕೆಲವು ಪುಸ್ತಕಗಳನ್ನು ಸಹ ಬರೆದಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿರುವ ಸರ್ ಎಂ ವಿ ನೂರು ವರ್ಷಗಳಿಗೆ ಹೆಚ್ಚು ಕಾಲ ಬದುಕಿ ತುಂಬು ಜೀವನ ಕಳೆದರು. ಇವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಿಧನರಾದರು ಅಂತ ನುಡಿದ್ರು. ದೇಶದ ಅಭಿವೃದ್ಧಿಯಲ್ಲಿ ಎಂಜಿನಿಯರ್ಗಳ ಪಾತ್ರ ಭಾರಿ ಮಹತ್ವವನ್ನು ಪಡೆದುಕೊಂಡಿದೆ. ದೇಶದ ಶ್ರೇಷ್ಠ ಎಂಜಿನಿಯರ್, ರಾಜನೀತಿಜ್ಞ ಮೋಕ್ಷಗುಂಡ ವಿಶ್ವೇಶ್ವರಯ್ಯ ಅವರ ಜನ್ಮದಿನವನ್ನ ಗೌರವಿಸುವಂತಹ ಸಲುವಾಗಿ ಸೆಪ್ಟೆಂಬರ್ ಹದಿನೈದನ್ನ ಎಂಜಿನಿಯರ್ ದಿನ ಅಂತ ಆಚರಿಸಲಾಗ್ತಾ ಇದೆ ಅಂತ ಹೇಳಿದ್ರು.
ವಿಶ್ವೇಶ್ವರಯ್ಯವ್ರ ಬಗ್ಗೆ ನಾನೇನು ಹೆಚ್ಚು ಹೇಳುವಾಗಿಲ್ಲ. ಯಾಕೆಂತಂದ್ರೆ ಸರ್ ವಿಶ್ವೇಶ್ವರಯ್ಯ ಅಂತಂದ್ರೆ ನಮ್ಮ ಮಂಡ್ಯ ಜಿಲ್ಲೆ ಜನತೆಗೆ ಪ್ರತಿ ಮನೆ ಮನೆಗೂ ಕೂಡ ಗೊತ್ತಿದೆ ಅಲ್ವಾ. ಅವರು ನಮ್ಮ ಈ ನಾಡಿಗೆ ಒಳ್ಳೆ ಕೀರ್ತಿಯನ್ನು ತಂದಂತ ಇಂಜಿನಿಯರ್, ಶಿಲ್ಪಿಗಳು. ಅದು ಇಡೀ ಭಾರತದಲ್ಲೇ ಒಬ್ಬ ಶ್ರೇಷ್ಠ ಇಂಜಿನಿಯರು, ಅದ್ರ ಜೊತೆಗೆ ದಕ್ಷ ಆಡಳಿತಗಾರ ಕೂಡ ಅವರು. ಯಾಕೆಂತಂದ್ರೆ ಅವರು ಮಹಾರಾಷ್ಟ್ರದಲ್ಲಿ ಪುಣೆನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿ ಮಹಾರಾಷ್ಟ್ರ ಸರ್ಕಾರದಲ್ಲಿ ಅವರು ಕೆಲಸವನ್ನ, ಸೇವೆಯನ್ನ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಪ್ರಾರಂಭ ಆಗಿ ಇನ್ನೇನು ಮುಗಿಯೋ ಹಂತದಲ್ಲಿ ಇದ್ದಾಗ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ನಮ್ಮ ಮೈಸೂರು ರಾಜ್ಯಕ್ಕೆ ಕರ್ಕೊಂಡು ಬಂದು ಚೀಫ್ ಇಂಜಿನಿಯರ್ ಮಾಡಿ ಕನ್ನಂಬಾಡಿ ಅಣೆಕಟ್ಟಿನ ನಿರ್ಮಾಣದ ಹೊಣೆಯನ್ನು ಅವ್ರು ವಹಿಸ್ತಾರೆ. ಸುಮಾರು ಎರಡು ವರ್ಷಗಳ ಕಾಲ ಅಲ್ಲಿ ಅವರು ಚೀಫ್ ಇಂಜಿನಿಯರ್ ಆಗಿ ಕೆಲಸ ಮಾಡಿ ಅದಾದ್ಮೇಲೆ ಅವರನ್ನ ಮೈಸೂರಿನ ದಿವಾನರನ್ನಾಗಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡ್ತಾರೆ. ಆ ದಿವಾನರಾಗಿ ಮತ್ತು ಮುಖ್ಯ ಇಂಜಿನಿಯರ್ ಆಗಿ ಅವರು ನಮ್ಮ ರಾಜ್ಯಕ್ಕೆ ಸಲ್ಲಿಸಿದಂತ ಸೇವೆ ಇದೆಯಲ್ಲ, ಅದನ್ನು ಯಾರೂ ಕೂಡ ಮರೀಲಿಕ್ಕಾಗೋದಿಲ್ಲ. ಇವತ್ತು ನಮ್ಮ ಮೈಸೂರು ಸಕ್ಕರೆ ಕಂಪನಿ ಇರ್ಬೋದು, ಕನ್ನಂಬಾಡಿ ಕಟ್ಟೆ ಇರ್ಬೋದು, ಮತ್ತೆ ಭದ್ರಾವತಿ ಐರನ್ ಅಂಡ್ ಸ್ಟೀಲ್ ಇರ್ಬೋದು, ಮತ್ತೆ ಇದು ಸೋಪ್ ಫ್ಯಾಕ್ಟರಿ ಇರ್ಬೋದು, ಮೈಸೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇರ್ಬೋದು, ಮತ್ತೆ ಬಹಳಷ್ಟು ಅವರು ಮಾಡಿರ್ತಕ್ಕಂಥ ಸಾಧನೆ ಇದೆಯಲ್ಲ, ಅದು ಅವುಗಳನ್ನ ಉಳಿಸ್ಕೊಂಡ್ರೆ ನಾವು ಸಾಕಾಗಿದೆ. ಅಷ್ಟು ಸಾಧನೆಯನ್ನ ನಮ್ಮ ವಿಶ್ವೇಶ್ವರಯ್ಯ ಮಾಡಿದ್ದಾರೆ. ಹಾಗಾಗಿ ವಿಶ್ವೇಶ್ವರಯ್ಯನವರು ನಮ್ಮ ಮಂಡ್ಯ ಜಿಲ್ಲೆಗೆ ಕೊಟ್ಟಂತ ಕೊಡುಗೆಯನ್ನ ಎಲ್ಲರೂ ಕೂಡ ಪ್ರತಿಯೊಂದು ಊರಲ್ಲಿ ಹೋದ್ರು ನೀವೆಲ್ಲರೂ ಕೂಡ ನಾಲ್ವಡಿ ಕೃಷ್ಣದೇವರಾಯ ಪ್ರತಿಮೆ ಮತ್ತು ವಿಶ್ವೇಶ್ವರಯ್ಯನ ಪ್ರತಿಮೆಯನ್ನ ಕಾಣ್ತೀವಿ. ನಾವು ಅವರಿಗೆ ತೋರಿಸ್ತಕ್ಕಂಥ ಒಂದು ಗೌರವ, ಪ್ರೀತಿ. ಹಾಗಾಗಿ ಭಾರತ ಸರ್ಕಾರ ಪ್ರಥಮವಾಗಿ ನಮ್ಮ ಕರ್ನಾಟಕದ ಒಬ್ಬ ವ್ಯಕ್ತಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದು ವಿಶ್ವೇಶ್ವರಯ್ಯನವರು.
ಇದೇ ಸಂದರ್ಭದಲ್ಲಿ ಮೈಶುಗರ್ ಕಂಪನಿಯ ಉಪಮುಖ್ಯ ಅಭಿಯಂತರ ಎಚ್ ಎಸ್ ಶಿವಶಂಕರ್ ಮತ್ತು ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರೆ ಶೋಭಾ ಅವರನ್ನ ಗಣ್ಯರು ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಪ್ರತಿಭಾಂಜಲಿ ಸಂಸ್ಥೆ ಅಧ್ಯಕ್ಷ professor David, Sugar City Alliance ಸಂಸ್ಥೆ ಅಧ್ಯಕ್ಷ ಲೋಕೇಶ್, ಕಾರ್ಯದರ್ಶಿ ರಾಧಾಕೃಷ್ಣ, ಖಜಾಂಚಿ ಸೋಮಶೇಖರ್, ನಾಗಣ್ಣ, ಎಲ್ಐಸಿ ಮಹೇಶ್ ಬಾಬು, ಮಲ್ಲಿಕಾರ್ಜುನ್, ಸುನಿಲ್ ಬಾಬು, ಯೋಗೇಶ್ ಮತ್ತಿತರರು ಹಾಜರಿದ್ದರು.